ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಯಾರಾದರೂ ಶತ್ರುಗಳು ನಿಮ್ಗೆ ತುಂಬ ಕಾಟ ಕೊಡೋಕತ್ತಾರಪ್ಪ, ನಿಮ್ಮನ್ನ ಕಿರಿಕಿರಿ ಮಾಡಕತ್ತಾರ, ಹೊಡಿತಾರ ಬಡಿತಾರ ಅಂತಂದರೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗೋದಿಲ್ಲಪ್ಪ ಅಂತಂದರೆ, ಒಂದು ತಾಯ್ತನೂ ಮಾಡ್ಕೋಬೋದು. ಐತಾರ ಅಮಾವಾಸ್ಯೆ ಪುಷ್ಯ ನಕ್ಷತ್ರ ಇದ್ದ ದಿನ ಬೆಟ್ಟ ಗುಡ್ಡಗಳಲ್ಲಿ ಹೋದರೆ ಕರಿಗುಲುಗುಂಜೆ ಅಂತ ಕರಿಗುಲುಗುಂಜೆಗಳು ಸಿಗ್ತವೆ. ಅದಕ್ಕೆ ವಿಧಿ ವಿಧಾನ ಸಂಗಟ ಪೂಜೆ ಮಾಡಿ, ಮಂತ್ರ ಹೇಳಿ, ಆವಾಹನೆ ಮಾಡಿಕೊಂಡು ಆ ಬೀಜಗಳನ್ನು ತಂದು ನಮ್ಮ ಮನೆಯೊಳಗೆ ಇಟ್ಕೊಂಡಿರ್ಬೇಕು. ಈ ಥರ ಬರ್ತವೆ ಕರಿಗುಲುಗುಂಜೆ. ಇವ್ರನ್ನ ಕನಿಷ್ಠ ಅಂದ್ರೆ 5 ಗುಲುಗುಂಜೆ ಇಲ್ಲ 21 ಗುಲುಗುಂಜೆ ತಾಯ್ತದೊಳಗಡೆ ಹಾಕ್ಕೊಂಡು, ಎದುರುತ್ರಾಣಿ ಬೇರು, ಬಿಳಿ ಈಶ್ವರಿಯ ಬೇರು, ನೊಣಸೂತಕ, ಮಯೂರ ಸಖಿ, ದಾಗಡಿ ಬೆಳ್ಳಿ ಬೇರು, ಬಿಳಿ ಗುಲುಗುಂಜೆಯ ಬೇರು, ಉತ್ತರಾಣಿಯ ಬೇರು, ವಜ್ರಮುಷ್ಟಿಯ ಬೇರು, ಒಳಮುಚ್ಚು ಹೊರಮುಚ್ಚು, ಬ್ರಹ್ಮದಂಡಿಯ ಬೇರು, ಹಾಡು ಮುಟ್ಲಾರದ ಸೊಪ್ಪು, ಬಿಳಿ ಭೂತಾಳಿ, ಕರಿ ಭೂತಾಳಿ, 5 ಗುಲುಗುಂಜಿ ಸೇರಿಸಿ ಒಂದು ತಾಯ್ತ ಹಾಕೊಂಡ್ಬಿಟ್ರೆ ಎಂಥ ಶತ್ರು ಇದ್ರೂ ನಮ್ಮ ಮುಂದೆ ಅವನ ಆಟ ನಡೆಯೋದಿಲ್ಲ. ನಮ್ಮನ್ನ ನೋಡಿದ ತಕ್ಷಣ ತಲೆಬಾಗ್ತಾನೆ, ನಮ್ಗೆ ಎದುರು ಉತ್ತರ ಕೊಡಲ್ಲ, ನಮ್ಮ ತಂಟೆಗೆ ಬರಲ್ಲ. ಅವನು ನಮ್ಮನ್ನ ಮಾತಾಡ್ಸ್ಬೇಕಂದ್ರೆ ಅವನ ಕೈಲಿ ಆಗೋದಿಲ್ಲ. ಅವನಿಗೆ ಒಂಥರ ನಮ್ಮನ್ನ ನೋಡಿದ್ರೆ ಮೈ ಗಡ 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 ಅಂತ ಶುರು ಮಾಡ್ತದೆ. ಯಾಕಪ್ಪ ಅವ್ನ ತಂಟೆಗೆ ಹೋಗೋದೇ ಬೇಡ ಅಂತಾನ. ಈ ತರ ನಾವೆಲ್ಲ ಮಾಡ್ಕೋಬೇಕು. ಯಾರು ಕೂಡ ಗುದ್ದಾಡೋದಕ್ಕಿಂತ ಈ ತರ ನಮ್ಮ ಸೇಫ್ಟಿಗೆ ನಾವು ಮಾಡಿಟ್ಕೊಂಡ್ಬಿಟ್ರೆ ನಮ್ಮನ್ನ ಇವು ಕಾಪಾಡೇ ಆಡ್ತಾವಲ್ಲ. ಈ ತರ 5 ಗುಲುಗುಂಜೆ ಈ ನಮೂನಿ ಬೇರುಗಳು ಹಾಕ್ಕೊಂಡ್ರೆ ಮಾತ್ರ ಕೆಲಸ ಮಾಡ್ತದೆ, ಇಲ್ಲಾಂದ್ರೆ ಕೆಲಸ ಮಾಡಲ್ಲ. ಈ ಅಂಗಡಿಯಾಗ ತಂದು ಕೇಸ್ ಕರಿಗುಲುಗುಂಜಿಗೆ ಹಾಕ್ಕೊಂಡ್ರೆ ಕೆಲಸ ಮಾಡಲ್ಲ. ಕಂಪಲ್ಸರಿ ನಾವೇ ವಿಧಿ ವಿಧಾನ ಸಂಗಟ ಪೂಜೆ ಮಾಡಿ ತರಬೇಕು. ಈ ಜಗನ್ಮಾತೆ ಆಶೀರ್ವಾದದಿಂದ ಬಹಳಷ್ಟು ಮಂದಿ ಈ ಕರಿಗುಲುಗುಂಜೆ ಈ ಬೇರನ್ನು ಹಾಕಿ ತಾಯ್ತ ಮಾಡಿಕೊಟ್ಟಿನಿ. ಅವ್ರ ತಂಟೆಗೆ ಬರೋಲ್ಲ. ಎಷ್ಟೋ ಮಂದಿ ಹೊಡಿತಾರ ಬಡಿತಾರ ಅಂದು ಊರು ಬಿಟ್ಟು ಹೋದವ್ರು 10-10 ವರ್ಷ ಆದ್ರೂ ಊರಿಗೆ ಬಂದಿದ್ದಿಲ್ಲ. ಈ ತರ ತಾಯ್ತ ಮಾಡಿ ಕಳಿಸಿದ ಮೇಲೆ ಅವ್ರನ್ನ ಮಾತು ಸಾರಿಸಿಲ್ಲ, ಅವ್ರ ಪಾಡಿಗೆ ಅವ್ರನ್ನ ಮಾಡ್ಕೊಂತ ತಿನ್ನಂಗ್ ಬಿಟ್ಟಿದ್ದಾರೆ. ಎಷ್ಟೋ ಮಂದಿ ಊರ್ ಬಿಟ್ಟು ಜಗಳ ಆಡಿ ಊರಿಗೆ ಹೋಗಿ ಊರಿಗೆ ಮಾರಿಲ್ದಂಗ ಆದವರು ಮತ್ತೆ ಊರಿಗೆ ಬಂದು ಆರಾಮ್ ಊರ್ ಸೇರಂಗ್ ಮಾಡಿಕೊಡ್ತೀನಿ ನಾನು. ಆ ಥರ ಈ ಕರಿಗುಲುಗುಂಜೆ ಬೇರು ಹಾಕಿ ಮಾಡಿದ್ರೆ ಮಾತ್ರ ಕೆಲಸ ಆಗ್ತದ. ಕೆಲವೊಂದು ಯಂತ್ರಗಳನ್ನ ಬರೆದಿಡ್ತೀವಿ. ಯಂತ್ರಗಳು ಬರಲಿಲ್ಲ ಅಂದ್ರೂ ಬರೀ ಗುಲುಗುಂಜೆ ಬೇರುಗಳು ಹಾಕೊಂಡ್ರು ಸಹ ಕೆಲಸ ಮಾಡ್ತವೆ. ಇಷ್ಟು ಬೇರು ಹಾಕಿಬೇಕು ನಾವು. ಇವೆಲ್ಲ ಇಲ್ಲನೇ ಬರೀ ತಾಯ್ತ ಮಾಡ್ತೀನಿ ನಾನು ಅಂದ್ರೆ ಆಗಲ್ಲ. ಪ್ರತಿ ಒಂದು ಕೆಲಸಗಳಿಗೆ ಒಂದೊಂದು ಗಿಡ ಒಂದೊಂದು ಬೇರು ಕೆಲಸ ಮಾಡ್ತವೆ. ಎಲ್ಲ ಬೇರುಗಳು ಈ ಥರ ಕಟ್ ಮಾಡ್ಕೊಂಡು ಒಂದರ ಹಾಕೊಂಡು ಇವು ತಾಯ್ತದ ತುಂಬಿದ್ರೆ ಮಾತ್ರ ಕೆಲಸ ಮಾಡ್ತವೆ. ಇಲ್ಲಾಂದ್ರೆ ಯಾವ ಥರ ಕೆಲಸ ಮಾಡಲ್ಲ. ಈ ಕರಿಗುಲುಗುಂಜೆ ಮಹಿಮೆ ಇಷ್ಟ ನೋಡ್ರಿ, ಶತ್ರು ವಶ ಕಾರಣಕ್ಕೆ 1 ನಂಬರ್ ಕೆಲಸ ಮಾಡ್ತದೆ.
ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ ತಿಳಿದವರು ಇಲ್ಲವೇ ಇಲ್ಲ. ನೀನೆ ನಮ್ಮ ಬಾಳಿನ ದೈವ, ನೀನೆ ನಮ್ಮ ಉಸಿರಿನ ಜೀವ. ಇನ್ನೊಮ್ಮೆ ನರಹರಿಯಾಗಿ ಅವತರಿಸು ಇಹದಲ್ಲಿ ದೇವ. ಓ ನನ್ನ ನಿಧಿಯೇ ಸಿದ್ಧರ ಸಿರಿ.